ಭಾರತೀಯ ಜನತಾ ಪಕ್ಷದವರು ಪ್ರಧಾನಿ, ಮಂತ್ರಿ ಆದಿಯಾಗಿ ಬಹಳ ಜನ ನಾಯಕರುಗಳು ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಈ ದೇಶಕ್ಕೆ, ಈ ಪ್ರಶ್ನೆಯನ್ನು ಪಾರ್ಲಿಮೆಂಟ್ನಲ್ಲೂ ಕೇಳ್ತಾರೆ, ಪಾರ್ಲಿಮೆಂಟ್ನ ಹೊರಗಡೆನೂ ಕೂಡ ಕೇಳ್ತಾರೆ. ನಾನು ಒಂದೇ ಒಂದು ಉದಾಹರಣೆ ಕೊಡಲಿಕ್ಕೆ ಬಯಸ್ತೇನೆ. ಈ ದೇಶದಲ್ಲಿ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚಿತವಾಗಿ ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಮುಂಚಿತವಾಗಿ ಮೂ ಮುನ್ನೂರು ಅಣೆಕಟ್ಟುಗಳನ್ನು ಮಾತ್ರ ಕಟ್ಟಿದ್ದು, ಮುನ್ನೂರು ಅಣೆಕಟ್ಟುಗಳು ಮಾತ್ರ ಕಟ್ಟಿದ್ದರು. ಸ್ವಾತಂತ್ರ್ಯ ಬಂದ ಮೇಲೆ ಇವತ್ತು ದೇಶದಲ್ಲಿ ಐದು ಸಾವಿರದ ಮುನ್ನೂರ ಎಂಬತ್ತಾರು ಅಣೆಕಟ್ಟುಗಳಿದ್ದಾವೆ. ಕರ್ನಾಟಕದಲ್ಲಿ ಇಪ್ಪತ್ತಾರು ಅಣೆಕಟ್ಟುಗಳಿದ್ದಾವೆ. ಒಂದು ಅಣೆಕಟ್ಟನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕಟ್ಟಿದ್ರು. ಬೇರೆ ಬೇರೆ ರಾಜ್ಯಗಳ ಕಾಲದಲ್ಲಿ ಐದು ನಮ್ಮ ಸರ್ಕಾರ ಬಂದ ಮೇಲೆ ಉಳಿದ ಅಣೆಕಟ್ಟೆಗಳನ್ನು ಕಟ್ಟಿದ್ದೇವೆ, ಬೇರೆ ರಾಜ್ಯಗಳು ಕೂಡ ಕಟ್ಟಿದ್ದಾರೆ. ಒಟ್ಟು ಇಪ್ಪತ್ತೊಂದು ಅಣೆಕಟ್ಟುಗಳನ್ನು ನಮ್ಮ ಸರ್ಕಾರ ಕಟ್ಟಿದೆ, ಕಾಂಗ್ರೆಸ್ ಸರ್ಕಾರ ಕಟ್ಟಿದೆ. ನಾನು ಕೇಳ್ತೀನಿ ಬಿ ಜೆ ಪಿಯವರಿಗೆ, ವಾಜಪೇಯಿ ಅವ್ರ ಕಾಲದಲ್ಲಿ ಕೂಡ ಅಧಿಕಾರದಲ್ಲಿದ್ರಿ ನೀವು ಕೇಂದ್ರದಲ್ಲಿ. ಈಗ ನರೇಂದ್ರ ಮೋದಿಯವರು ಹತ್ತು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದಾರೆ. ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದರು, ಸದಾನಂದ ಗೌಡ ಮುಖ್ಯಮಂತ್ರಿ ಆಗಿದ್ದರು, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದರು, ಮತ್ತೆ ಯಡಿಯೂರಪ್ಪ ಬಸವರಾಜ್ ಮುಖ್ಯಮಂತ್ರಿ ಆಗಿದ್ದರು. ಇಡೀ ದೇಶದಲ್ಲಾಗಲಿ ಕರ್ನಾಟಕ ರಾಜ್ಯದಲ್ಲಾಗಲಿ ಒಂದೇ ಒಂದು ಅಣೆಕಟ್ಟು ಕಟ್ ಅಣೆಕಟ್ಟನ್ನು ಕಟ್ಟಿರ್ತಕ್ಕಂಥ ನಿದರ್ಶನ ಇದೆಯಾ? ಇದಕ್ಕಿಂತ ಉದಾಹರಣೆ ಯಾವ್ದು ಬೇಕು ಇನ್ನು? ಇದಕ್ಕೆ ಉತ್ತರ ಕೊಡಲಿ ನೋಡೋಣ ಬಿ ಜೆ ಪಿಯವರು. ನೀವು ಕಟ್ಟಿದ್ರೆ ಇಂಥ ಅಣೆಕಟ್ಟನ್ನು ನಾವು ಕಟ್ಟಿದ್ದೇವೆ, ನಮಗೆ ಅಧಿಕಾರ ಕೊಟ್ಟಿದ್ರು ಜನ, ಮತ್ತು ನಿಮಗೆ ಕಾಂಗ್ರೆಸ್ ಏನೂ ಮಾಡಿಲ್ಲ ಅಂತ ಹೇಳಲಿಕ್ಕೆ ಯಾವ ನೈತಿಕ ಅಧಿಕಾರ ಇದೆ? ಈ ಪ್ರಶ್ನೆಯನ್ನು ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತರು ಕೂಡ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ಕೇಳಬೇಕು, ಏನು ಮಾಡಿದ್ದೀರಿ ನೀವು?